ನಮಸ್ತೆ ಮಂಗಳೂರು. ಹಲವು ದಿನಗಳಿಂದ ಹವಾಮಾನ ವೈಪರೀತ್ಯ ನಡೀತಾ ಇದೆ ಹಲವು ಕಡೆಗಳಲ್ಲಿ ಹಲವು ರೀತಿ. ಭೂಮಿ, ನಾವು ವಾಸಿಸುವ ಭೂಮಿ, ನಾವು ಜೀವಿಸುವ ಭೂಮಿ ಒಂದು ತೇಲುವ ಚೆಂಡು. ಗುರುತ್ವಾಕರ್ಷಣ ಬಲದಿಂದ ಇದು ತೇಲುತ್ತಾ ಇದೆ. ವಿಜ್ಞಾನವು ಹೇಳುತ್ತದೆ ಹಲವು ಕಣಗಳಿಂದ ಉಂಟಾದ ಭೂಮಿ. ಆಧ್ಯಾತ್ಮಿಕ ಹೇಳುತ್ತೆ ಒಂದು ಶಕ್ತಿ ಇದನ್ನು ಉಂಟು ಮಾಡಿದೆ. ಈ ಶಕ್ತಿಯು ಇದರಲ್ಲಿ ಮಾನವನನ್ನು ಬೆಳೆಸಿದೆ. ಮಾನವನಿಗೆ ಈ ಭೂಮಿಯಲ್ಲಿ ಇರುವ ಎಲ್ಲದನ್ನು ಉಪಯೋಗಿಸಿ ನಿನ್ನ ಜೀವನವನ್ನು ನಡೆಸು ಎಂದು ಹೇಳಿದೆ. ಆದರೆ ಈ ಮಾನವ ಇಂದು ಏನು ಮಾಡಿದನು? ಮಾನವನಿಗೆ ಬೇಕಾದ ಹಣ್ಣು ಹಂಪಲುಗಳಿಗಾಗಿ ಮರ ಗಿಡಗಳನ್ನು ಕೊಟ್ಟ ಆ ಶಕ್ತಿಯು ಇಂದು ಈ ಮಾನವನು ಅವನ ಕೊನೆಯಿಲ್ಲದ ಆಸೆಗಾಗಿ ಅಥವಾ ನಾನೇ ಬುದ್ಧಿವಂತ, ನನ್ನಷ್ಟು ಬುದ್ಧಿವಂತ ಯಾರೂ ಇಲ್ಲ, ಈ ಶಕ್ತಿಗಿಂತ ನನ್ನ ಶಕ್ತಿಯೇ ದೊಡ್ಡದು ಎಂದು ತಿಳಿದು ಏನೇನು ಮಾಡ್ತಾ ಇದ್ದಾನೆ. ಮೊದಲನೇದಾಗಿ ಜನಸಂಖ್ಯೆಯ ಮೇಲೆ ನಿಯಂತ್ರಣವನ್ನೇ ಇಟ್ಟಿಲ್ಲ. ಈ ಚೆಂಡು ಯಾವ ರೀತಿ ಎಷ್ಟು ಭಾರವನ್ನು ಹೊರಬಹುದು? ಯಾವ ಶಕ್ತಿ ಈ ಚೆಂಡನ್ನು ನಿರ್ಮಿಸಿದೆಯಾ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಬಿಟ್ಟಿದೆ. ಕೆಲವು ಕಡೆಗಳಲ್ಲಿ ಬೆಟ್ಟ ಗುಡ್ಡಗಳು, ಕೆಲವು ಕಡೆಗಳಲ್ಲಿ ನೀರು, ಸಮುದ್ರ, ನದಿ ಈ ರೀತಿ ಉಂಟು ಮಾಡಿದೆ. ಇನ್ನು ಕೆಲವು ಕಡೆ ಬಂಜರು ಭೂಮಿ ಆದರೆ ಇನ್ನು ಕೆಲವು ಕಡೆ ಬೆಳೆ ಬಾಡುವ ಫಲವತ್ತಾದ ಭೂಮಿಯನ್ನು ಕೊಟ್ಟಿದೆ. ಆದರೆ ಮಾನವನ ಆಸೆಗೋಸ್ಕರ ನನಗೆ ಎಲ್ಲವೂ ಬೇಕು, ನಾನು ಇದ್ದಲ್ಲೇ ಬೇಕು, ಈ ಆಸೆ. ಇದಕ್ಕಾಗಿ ಏನು ಮಾಡಿದ್ದಾನೆ ಮಾನವ? ಇದ್ದ ಮರಗಿಡಗಳನ್ನು ಗುಡ್ಡದಲ್ಲಿ ಕಡಿದು ಅದರ ಬದಲು ದುಡ್ಡು ಮಾಡಲು ಹೋಗಿ ರಬ್ಬರ್ ಅಡಿಕೆಯನ್ನು ಬೆಳೆಸಿದ್ದಾನೆ. ಈ ಮರಗಿಡಗಳಿಗೆ ಫಲವತ್ತಾದ ಗುಡ್ಡಗಳನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಇದೆಯೇ? ಬೃಹತ್ತಾಕಾರವಾದ ಮರಗಳು ಈ ಗುಡ್ಡಗಳನ್ನು ತನ್ನ ಬೇರುಗಳಿಂದ ಹೇಗೆ ಸಂರಕ್ಷಿಸಿದೆಯಾ, ಅದೇ ಮರಗಳನ್ನು ಕಡಿದು ದುಡ್ಡು ಮಾಡುವ ಆಸೆಗಾಗಿ ರಬ್ಬರ್ ಅಡಿಕೆ ಗುಡ್ಡಗಳಲ್ಲಿ ನಾವು ಬೆಳೆಸಲು ಶುರು ಮಾಡಿದ್ದೇವೆ. ಸಮುದ್ರದ ನೀರನ್ನು ತಿರುಗಿಸಿ ಕಟ್ಟಡಗಳನ್ನು ಕಟ್ಟಿದ್ದೇವೆ. ಒಂದು ಕಡೆಗಳಲ್ಲಿ ನೀರನ್ನು ಕಟ್ಟಿದರೆ ನೀರು ತನ್ನ ಪಥವನ್ನು ಬದಲಾಯಿಸಿ ಇನ್ನೊಂದು ಕಡೆ ಭೂಮಿಯನ್ನು ತಿನ್ನುತ್ತಾ ಇದೆ. ನದಿಗಳಲ್ಲಿ ಹೊಯ್ಗೆಯನ್ನು ತೆಗೆಯುವ ದುರಾಸೆಗೆ ಬಿದ್ದು ಎಲ್ಲಿ ಏನು ಮಾಡಬೇಕು ತಿಳಿಯದೆ ಎಲ್ಲ ಕಡೆಯಿಂದಲೂ ಹೊಯ್ಗೆಯನ್ನು ನಾವು ತೆಗೀತಾ ಇದ್ದೇವೆ. ಏನಾಗ್ತಾ ಇದೆ ಈಗ? ಹೊಯ್ಗೆ ನಾವು ತೆಗೆದಿದ್ದೇವೆ, ನೆರೆ ಹಾವಳಿ ಎಲ್ಲ ಕಡೆಯೂ. ಇದಕ್ಕೆ ಉತ್ತರ ಮಾನವನಲ್ಲಿ ಇದೆಯೇ? ಈ ಶಕ್ತಿಯು ಚೆಂಡಿನಾಕಾರದ ಭೂಮಿಯಲ್ಲಿ ಎಲ್ಲ ಬಗೆಯ ಖನಿಜ ಲವಣಗಳನ್ನು ನೀಡಿದ್ದಾನೆ. ಆದರೆ ಮಾನವನ ಅತಿ ಬುದ್ಧಿವಂತಿಕೆಯಿಂದ ಆಸೆ ಗುಡ್ಡಗಳನ್ನು ಕಡಿದು ಕಬ್ಬಿಣದ ಖನಿಜ, ಬಂಗಾರದ ಖನಿಜ ಎಲ್ಲವನ್ನು ತೆಗೆದು ಈ ಗುಡ್ಡಗಳನ್ನು ಸಮತಟ್ಟು ಮಾಡಿರುವನು. ಒಂದು ಕಡೆ ಭಾರ ಕಡಿಮೆ ಆದಾಗ ಇನ್ನೊಂದು ಕಡೆಗೆ ವಾಲುವುದು ಸಹಜ. ಭೂಕಂಪಗಳು ಉಂಟಾಗ್ತಾ ಇವೆ. ಮನೆಗಳು, ನಾವು ಕಟ್ಟುವ ಮನೆಗಳು ಈಗ ಯಾವ ರೀತಿ ಇದೆ? ಎಲ್ಲ ಗುಡ್ಡಗಳನ್ನು ಸಮತಟ್ಟು ಮಾಡಿ ನಾವು ಹತ್ತು, ಇಪ್ಪತ್ತು, ಮೂವತ್ತು ಮಹಡಿಗಳ ಮನೆಗಳನ್ನು ಕಟ್ಟುತ್ತಾ ಇದ್ದೇವೆ. ಈ ಭಾರ ಏನಾಗ್ತಾ ಇದೆ? ಗುಡ್ಡದ ಭಾರ, ಅದಕ್ಕಿಂತ ಹೆಚ್ಚಾದ ಭಾರ. ಈ ಚೆಂಡು ಯಾವ ರೀತಿ ನಲಿಬಹುದು? ಇದನ್ನು ನಾವು ತಿಳ್ಕೊಂಡಿದ್ದೇವೆ? ಇಲ್ಲ. ಮಾನವನ ಆಸೆ ಎಂದೂ ಎಂದೂ ಕೊನೆ ಎಂಬುದೇ ಇಲ್ಲ. ಮಾನವನ ಆಸೆ ಮುಂದಿನ ಪೀಳಿಗೆಗೆ ನಾನು ಈ ಚೆಂಡು, ಈ ಭೂಮಿಯನ್ನು ಕೊಡಬೇಕೆಂಬುದು ಮನಸ್ಸಲ್ಲೇ ಇಲ್ಲ. ಆದರೆ ತನ್ನ ಮಕ್ಕಳಿಗೋಸ್ಕರ ಜಮೀನು, ಬ್ಯಾಂಕಲ್ಲಿ ದುಡ್ಡು, ಏನು ಪಾಲಿಸಿ, ಇನ್ನೇನು ಇನ್ನೇನು ಮಾಡ್ತಾ ಇದ್ದಾರೆ. ಆದರೆ ಈ ಭೂಮಿಯೇ ಇಲ್ಲದಿದ್ದರೆ ಈ ಮಕ್ಕಳಿಗೆ ಏನನ್ನು ಕೊಡ್ಬೋದು? ಅದರ ಬದಲಿಗೆ ಈ ಭೂಮಿಯನ್ನು ಹಾಳು ಮಾಡುವುದಕ್ಕಿಂತ ಹೇಗೆ ಭೂಮಿ ಇದೆಯಾ ಅದನ್ನೇ ಇನ್ನಷ್ಟು ಉತ್ತಮ ರೀತಿಯಾಗಿ ಮಾಡುವ ಬಗ್ಗೆ ನಮ್ಮಲ್ಲಿ ಯಾಕೆ ಆಲೋಚನೆ ಬರುವುದಿಲ್ಲ? ನಮ್ಮ ಮಕ್ಕಳ ಮೇಲೆ ವ್ಯಾಮೋಹ, ಆಸೆ, ಆದರೆ ಈ ಭೂಮಿಯ ಮೇಲೆ ನಮಗ್ಯಾಕಿಲ್ಲ ಆಸೆ, ವ್ಯಾಮೋಹ? ನಮ್ಮ ಎಷ್ಟು ದಿನದ ಬದುಕು? ಅರವತ್ತು, ಎಪ್ಪತ್ತು, ಎಂಬತ್ತು. ನಾವು ಏನು ಸಾಧನೆ ಮಾಡಿ ಹೋಗ್ತೇವೆ? ಈ ಭೂಮಿ ಎಷ್ಟು ಸಾವಿರ ವರ್ಷಗಳಿಂದ ಇದೆ. ಮುಂದಿನ ನಮ್ಮ ಪೀಳಿಗೆಗೆ ಇದು ಯಾವ ರೀತಿ ಇರಬಹುದು? ಇದನ್ನು ನಾವು ಆಲೋಚನೆ ಮಾಡಿದ್ದೇವೆಯಾ? ಈ ಭೂಮಿಯಲ್ಲಿರುವ ಜಮೀನಿಗೋಸ್ಕರ ನಾವು ಎಷ್ಟು ಮಂದಿಯೊಡನೆ ಜಗಳವಾಡ್ತಾ ಇದ್ದೇವೆ. ಈ ಭೂಮಿ ನನ್ನದು, ಈ ಕಟ್ಟಡ ನನ್ನದು. ಆದರೆ ಏನು ಶಕ್ತಿ ಏನು ಮಾಡ್ತಾ ಇದೆ ನಾವು ಈ ದಿನಗಳಲ್ಲಿ ನೋಡ್ತಾ ಇದ್ದೇವೆ. ಮನೆ ಎಲ್ಲಿತ್ತು, ಎಲ್ಲಿಗೆ ಬಂದು ನಿಂತಿದೆ, ಯಾರ ಬದುಕು ಯಾವ ರೀತಿಯಾಗಿದೆ, ದುಡ್ಡು ಮಾಡಿಕೊಂಡವರು ಇಟ್ಕೊಂಡವರು ಏನಾದರು ಕೊನೆಗೆ ಹೋಗುವುದು ನಾವು ಈ ಭೂಮಿಗೆ. ಇದ್ದಷ್ಟು ದಿನ ಈ ಭೂಮಿಯನ್ನು ಉತ್ತಮ ರೀತಿಯಲ್ಲಿ ಇಡಲು ನಮಗೇಕೆ ಆಗಲ್ಲ? ನಮ್ಮ ಸ್ವಾರ್ಥ ಎಷ್ಟು ದಿನದವರೆಗೆ? ಈ ಸ್ವಾರ್ಥದಿಂದಲೇ ಎಲ್ಲವೂ ಸರ್ವನಾಶವಾಗಲು ಹೆಚ್ಚಿನ ದಿನಗಳು ಬೇಕಾ?
ഇതാണ് നമ്മളെ മുണ്ടക്കായി ഇപ്പൊ പൊട്ടിയിട്ടുള്ള അവസ്ഥ ഇതാണ്. ഇതാ അലിക്കാക്കന്റെ പെര ഇതൊക്കെ നിൽക്കുന്ന ഏരിയ ആണ്.
ಆಲೋಚನೆ ಮಾಡು ಮಾನವ.
പച്ചക്കാട് പോയ മരുന്നതാ.
ചൂരൽമല കാണണൊക്കെ ഇവിടുന്ന്.
ചൂരൽമല സ്കൂള് സ്കൂളാണ് ഈ കിടക്കുന്നത്. ഏ ഇത് മൊത്തം പോയിക്കണതാക്കണേ. ഇതാ മൊത്തം എല്ലാം പോയി. ഇതാ സ്കൂള്, സ്കൂളിന്റെ ഇതിൽ കൂടെയാണ് വെള്ളം വരുന്നത്. അയ്യോ, എത്രയോ വീടുകളാണല്ലോ ദൈവമേ പോയിക്കണേ.
ನಾವು ಮಾಡಿದ್ದನ್ನು ನಾವು ಅನುಭವಿಸಲು ತಯಾರಿದ್ದೇವೆಯಾ?